Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಬೇಳೆ ಹೋಳಿಗೆ ಮಾಡೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಹಿಂದೆ ಶೇಂಗಾ ಹೋಳಿಗೆಯ ವಿಡಿಯೋ ಶೇರ್ ಮಾಡಿಕೊಂಡಾಗ ತುಂಬ ಜನ ನೋಡಿದ್ದಾರೆ, ಒಂದು ಲಕ್ಷಕ್ಕೂ ಹೆಚ್ಚು ಜನ ನೋಡಿದ್ದಾರೆ, ಹಾಗೆ ತುಂಬ ಇಷ್ಟಪಟ್ಟಿದ್ದಾರೆ. ನೀವಿನ್ನೂ ನೋಡಿಲ್ಲ ಅಂತಂದರೆ ನೋಡಬಹುದು. ಇವತ್ತು ಬೇಳೆ ಹೋಳಿಗೆ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ಬರುವ ಹಬ್ ಹಬ್ಬ ಯುಗಾದಿ ಹಬ್ಬಕ್ಕೆ ಹೊಸದಾಗಿ ಯಾರಾದರೂ ಮಾಡೋರಿದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅಂತಂದ್ಬಿಟ್ಟು ವಿಡಿಯೋನ ಮಾಡಿದ್ದೀನಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವಿಲ್ಲಿ ನೀರನ್ನು ತಗೋಬೇಕಾಗುತ್ತೆ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದನ್ನು ಸ್ವಲ್ಪ ಅದರಲ್ಲಿ ಎಣ್ಣೆಯನ್ನು ಹಾಕ್ಕೊಂಡು ಒಲೆ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ನೀರು ಒಂದು ಕುದಿ ಬಂದ ಮೇಲೇ ಅದಕ್ಕೆ ಬೇಳೆಯನ್ನು ಹಾಕ್ಕೊಳ್ಬೇಕು. ಮೊದಲಿಗೆ ಈ ನೀರನ್ನು ಒಲೆ ಮೇಲೆ ಇಟ್ಕೊಳ್ಳೋಣ. ಅದಾದ ನಂತರ ಇಲ್ಲಿ ಬೇಳೆಯನ್ನು ತಗೊಳ್ತಾ ಇದ್ದಾರೆ. ಇಲ್ಲಿ ಈ ಕಡಲೆಬೇಳೆಯನ್ನು ತಗೊಂಡಿದ್ದಾರೆ. ನಾನು ಸಾಮಗ್ರಿ ಮತ್ತು ಅಳತೆಯನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಾವು ನೀರನ್ನು ಇಟ್ಕೊಂಡಿದ್ವಿ ಅಲ್ಲ, ಅದಕ್ಕೆ ಒಂದು ಕುದಿ ಬಂದಿದೆ. ಅದಕ್ಕೇನೆ ನಾವು ಬೇಳೆಯನ್ನು ತೊಳೆದುಕೊಂಡು ಇಲ್ಲಿ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಈ ಥರ ಮಿಕ್ಸ್ ಮಾಡಿಕೊಂಡು ಇಟ್ಟರೆ ಅದು ಬೇಯ್ತಾ ಇರುತ್ತೆ ಒಂದು ಕಡೆ. ಇವಾಗ ಅದು ಬೇಯಿಷ್ಟರಲ್ಲಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಹಿಟ್ಟನ್ನು ತಗೊಂಡಿದ್ದಾರೆ, ಗೋಧಿ ಹಿಟ್ಟನ್ನು ತಗೊಂಡಿದ್ದಾರೆ ಪೂರ್ತಿಯಾಗಿ. ಸ್ವಲ್ಪ ಕೂಡ ಇಲ್ಲಿ ಮೈದಾ ಹಿಟ್ಟನ್ನು ಹಾಕ್ತಾ ಇಲ್ಲ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದಾರೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ನಾದ್ಕೊಳ್ತಾ ಇದ್ದಾರೆ. ಈ ಥರ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ಇದನ್ನು ಸ್ವಲ್ಪ ಲೂಸಾಗಿಯೇ ನಾದ್ಕೊಳ್ಬೇಕಾಗುತ್ತೆ ಹಿಟ್ಟು. ಯಾವಾಗಲೂ ಕೂಡ ನಾವು ಮೈದಾ ಹಿಟ್ಟನ್ನು ಬಳಸೋದಿಲ್ಲ, ಗೋಧಿ ಹಿಟ್ಟನ್ನೇ ಬಳಸ್ತೀವಿ. ಹಾಗಾಗಿ ಇಲ್ಲಿ ಪೂರ್ತಿಯಾಗಿ ಗೋಧಿ ಹಿಟ್ಟಲ್ಲಿಯೇ ಮಾಡ್ಕೊಳ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಹೋಗೋದಕ್ಕೆ ಲೇಟ್ ಆಗಿತ್ತು. ಹಾಗಾಗಿ ಇಲ್ಲಿ ನಮ್ಮ ಅಕ್ಕ ಒಂದು ಕೈಯಲ್ಲಿ ಮೊಬೈಲನ್ನು ಹಿಡ್ಕೊಂಡು ಇನ್ನೊಂದು ಕೈಯಿಂದ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅವರು ವೀಡಿಯೋಗಳನ್ನು ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ. ಹಾಗಾಗಿ ಅವರಿಗೆ ಈ ಮೂಲಕ ಒಂದು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಾದ ನಂತರ ಇಲ್ಲಿ ನೋಡಿ, ಬೇಳೆಯನ್ನು ಯಾವ ಥರ ಬೇಯಿಸ್ಕೊಳ್ಬೇಕಂತ ನೋಡ್ಕೊಳ್ಳಿ. ಪೂರ್ತಿಯಾಗಿ ಸಾಫ್ಟಾಗಿ ಆಗಬೇಕು ಅದು. ಇವಾಗ ಸಾಫ್ಟ್ ಆಗಿದೆ. ಅದರಲ್ಲಿರುವ ಕಟ್ಟನ್ನು ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ಈ ಥರ ಏನು ಉಳಿದಿರುತ್ತೆ ಎಲ್ಲ ನೀರೆಲ್ಲ ತೆಗೆದುಕೊಳ್ಬೇಕಾಗುತ್ತೆ ಅದರೊಳಗಿದ್ದು. ಇದರಿಂದ ನಾವು ಸಾರನ್ನು ರೆಡಿ ಮಾಡ್ಕೊಳ್ತೀವಿ. ಹಾಗಾಗಿ ಪೂರ್ತಿಯಾಗಿ ಅಂದರೆ ಸ್ವಲ್ಪ ಒಂಚೂರು ಕೂಡ ಅದರಲ್ಲಿ ನೀರಿನ ಅಂಶ ಇರದ ಹಾಗೆ ತೆಗೆದುಕೊಳ್ಳಿ. ಇದು ಟಿಪ್ ಅಂತಲೇ ಅಂದ್ಕೊಳ್ಳಿ. ಅದನ್ನು ತೆಗೆದಾದ ನಂತರ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಇದರಲ್ಲಿ ನಾವು ಸಕ್ಕರೆಯನ್ನು ಹಾಕ್ಕೊಳ್ಬೇಕಾಗುತ್ತೆ. ನಾವು ಇವತ್ತು ಸಕ್ಕರೆಯನ್ನು ಹಾಕಿ ಮಾಡಿ ತೋರಿಸ್ತಾ ಇದ್ದೀವಿ. ನೀವು ಬೆಲ್ಲ ಹಾಕ್ಕೊಂಡು ಮಾಡೋರಾದರೆ ಬೆಲ್ಲನ ಹಾಕ್ಕೊಳ್ಬಹುದು. ನಾವು ಯಾವಾಗ ಸಕ್ಕರೆಯನ್ನು ಹಾಕ್ತಾ ಇದ್ದೀವಿ ನೋಡಿ ಇವಾಗ. ಇವಾಗ ಇದೇ ಸ್ಟೇಜಲ್ಲಿ ನೀವು ಬೆ ಬೆಲ್ಲನ ಹಾಕ್ಕೊಂಡು ಮಾಡ್ಕೊಳ್ಬಹುದು.
ಈ ಥರ ಸಕ್ಕರೆಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಕೈ ಬಿಡದೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಇಲ್ಲಿ ಅರ್ಧಕ್ಕಿಂತ ಹೆಚ್ಚು ಇಲ್ಲಿಯೇ ಸ್ಮ್ಯಾಶ್ ಆಗಿಬಿಡುತ್ತೆ, ಅದು ಚೆನ್ನಾಗಿ ಸಾಫ್ಟಾಗಿ ಆಗ್ತಾ ಬರುತ್ತೆ. ಈ ಥರ ಒಂದು ಸ್ವಲ್ಪ ಒಂದು ಹದಕ್ಕೆ ಅಂದರೆ ಸ್ವಲ್ಪ ಗಟ್ಟಿ ಆಗೋ ತನಕ ಇಟ್ಕೊಂಡು ಅದನ್ನು ಕೆಳಗಿಳಿಸ್ಕೊಳ್ಬೇಕಾಗುತ್ತೆ. ತುಂಬ ಗಟ್ಟಿ ಮಾಡೋದಕ್ಕೂ ಹೋಗಬೇಡಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈ ಹದಕ್ಕೆ ಬಂದ ನಂತರ ಅದನ್ನು ಕೆಳಗಿಳಿಸ್ಕೊಂಡು ಅದಕ್ಕೆ ಏಲಕ್ಕಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದಾರೆ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನೋಡ್ಬೋದು ಇಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಟ್ಟರು. ಅದಾದ ನಂತರ ಇಲ್ಲಿ ನಾವು ಹಿಟ್ಟನ್ನು ನಾದ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಮತ್ತೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇನ್ನೂ ಸಾಫ್ಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇದು ಮಿದ್ದುವುದು, ಹಿಟ್ಟು ಮಿದ್ದುವುದು ಅಂತ ಹೇಳ್ತೀವಿ. ಈ ಥರ ಸಾಫ್ಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಅದು ನಾವು ಎಳೆದಾಗ ಹಿಟ್ಟು ಕಡಿಬಾರ್ದು, ಸ್ಟ್ರೆಚ್ ಆಗಬೇಕು ಹಿಟ್ಟು, ಆ ಥರ ಆಗಬೇಕಾಗುತ್ತೆ. ಹಾಗಾಗಿ ಈ ಥರ ನೋಡಿ ಚೆನ್ನಾಗಿ ನಾವು ಮಿದ್ಕೊಳ್ಬೇಕಾಗುತ್ತೆ ಹಿಟ್ಟು. ಆದಷ್ಟು ನಾವು ಅಂದರೆ ಹಬ್ಬದ ದಿನಗಳಲ್ಲಿ ಎದ್ದ ತಕ್ಷಣ ಮೊದಲಿಗೆ ಸ್ನಾನ ಮಾಡಿಕೊಂಡು ಅಡುಗೆಯನ್ನು ಸ್ಟಾರ್ಟ್ ಮಾಡ್ತೀವಿ ಅಲ್ವಾ, ಆವಾಗ ಮೊದಲಿಗೆ ನಾವು ಹಿಟ್ಟನ್ನು ನಾದಿ ಇಟ್ಕೊಂಡ್ರೆ ಚೆನ್ನಾಗಿ ಅದು ನೆನೆಯುತ್ತೆ. ನಿಮ್ಮ ಹತ್ರ ಸಮಯ ಇಲ್ಲ ಅಂತಂದರೆ ಅದಕ್ಕೆ ಅರ್ಧ ಗಂಟೆನಾದರೂ ನಾವು ಹಿಟ್ಟನ್ನು ನೆನೆಸೋದಕ್ಕೆ ಬಿಡಬೇಕಾಗುತ್ತೆ. ಇಲ್ಲ ಅಂತಂದರೆ ಹೋಳಿಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ನಿಮ್ಮ ಹತ್ರ ಸಮಯ ಇದೆ ಅಂತಂದರೆ ಒಂದು ಗಂಟೆ ಅಥವಾ ಎರಡು ಗಂಟೆ ಈ ಥರ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಳ್ಬಹುದು. ನೋಡಿ ಇಲ್ಲಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಅದಾದ ನಂತರ ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಸೈಡಿಗೆ ಇಟ್ಕೊಳ್ತಾ ಇದ್ದಾರೆ. ಇವಾಗ ಈ ಬೇಳೆಯನ್ನು ಇಲ್ಲಿ ನಾವು ಮಿಕ್ಸಿ ಜಾರ್ಗೂ ಕೂಡ ನೀವು ಹಾಕ್ಕೊಳ್ಬೋದು. ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇಲ್ಲ, ಒಂದು ಜಾಲರಿಯಲ್ಲಿ ಹಾಕ್ಕೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದಾರೆ. ಅದು ಕೆಳಗಡೆ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಅದು ಎಷ್ಟು ಸಾಫ್ಟಾಗಿ ಬರುತ್ತೋ ಅಷ್ಟು ಚೆನ್ನಾಗಿ ಹೋಳಿಗೆಯನ್ನು ಮಾಡ್ಕೊಳ್ಬೋದು ನಾವು. ಅಂದರೆ ಬೇಳೆ ಬೇಯಿಸೋದ್ರಲ್ಲಿ ಇರುತ್ತೆ. ಸ್ವಲ್ಪ ಗಟ್ಟಿಯಾಗಿಯೇ ನೀವು ತೆಗೆದ್ರೆ ಬೇಳೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಸಾಫ್ಟಾಗಿ ಆದರೆ ನೋಡಿ ಇಲ್ಲಿ ಕೆಳಗಡೆ ಸಾಫ್ಟಾಗಿ ಬರುತ್ತೆ. ಇದರಿಂದ ನಾವು ಈಸಿಯಾಗಿ ಹೋಳಿಗೆಯನ್ನು ಮಾಡ್ಕೊಳ್ಬಹುದು. ಇವಾಗ ಆಗಿದೆ ನೋಡಿ. ಅದಾದ ನಂತರ ಇಲ್ಲಿ ಹೋಳಿಗೆ ಹಂಚು ಕೂಡ ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಹೋಳಿಗೆ ಹಂಚಿಗೆ ಬಟ್ಟೆಯನ್ನು ಕಟ್ಕೊಳ್ತಾ ಇದ್ದಾರೆ. ಒಂದು ನ್ಯೂಸ್ ಪೇಪರನ್ನು ಹಾಕ್ಕೊಂಡ್ರು ಮೊದಲಿಗೆ. ಹಾಕ್ಕೊಂಡು ಅದರ ಮೇಲೆ ಒಂದು ವೈಟ್ ನೀವು ಕಾಟನ್ ಬಟ್ಟೆ ಯಾವುದಾದ್ರೂ ಕಟ್ಕೊಳ್ಬೋದು. ಇಲ್ಲಿ ರುಮಾಲ್ ಬಟ್ಟೆ ಇದ್ದರೂ ಕಟ್ಕೊಳ್ಬೋದು. ಮನೆಯಲ್ಲಿ ಹಿರಿಯರು ಇರ್ತಾರಲ್ವ, ಅವರ ದೋತ್ರದ ಬಟ್ಟೆ ಇದ್ದರೂ ಕೂಡ ಕಟ್ಕೊಳ್ಬೋದು. ಈ ಥರ ಚೆನ್ನಾಗಿ ಕಟ್ಕೊಂಡು ಅದನ್ನು ಹೋಳಿಗೆ ಮಾಡೋದಕ್ಕೆ ನೀವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಇದರ ಮೇಲೇ ಹೋಳಿಗೆಯನ್ನು ಲಟ್ಟಿಸ್ತೀವಿ. ಆಂಧ್ರ ಕಡೆ ಪೂರ್ತಿಯಾಗಿ ಎಣ್ಣೆ ಹೋಳಿಗೆನೇ ಮಾಡ್ತಾರೆ, ಆದರೆ ಇಲ್ಲಿ ಹಿಟ್ಟಿನ ಹೋಳಿಗೆಯನ್ನು ಮಾಡ್ತೀವಿ ನಾವು. ಇಲ್ಲಿ ನೋಡ್ತಾ ಇದ್ದೀರಾ ಉಳ್ಳಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ಹೋಳಿಗೆ ಮಾಡೋದ್ರಲ್ಲಿ ಇಲ್ಲಿ ನಮ್ಮ ತಾಯಿಯವರು ಮತ್ತು ನಮ್ಮ ಅಕ್ಕ ಇಬ್ಬರು ಜೋಡಿಯಾಗಿ ಹೋಳಿಗೆಯನ್ನು ಮಾಡ್ತಾರೆ.
ಯಾವ ಹಬ್ಬ ಬಂದರೂ ಕೂಡ ಇವರು ಇಬ್ಬರು ಸೇರಿಕೊಂಡೇ ಮಾಡ್ತಾರೆ. ನಾವ್ಯಾರೂ ಕೂಡ ಹೋಳಿಗೆ ಮಾಡೋದರಲ್ಲಿ ಎಂಟ್ರಾಗೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಇವರ ಇಬ್ಬರ ಜೋಡಿ ತುಂಬ ಸೂಪರಾಗಿದೆ ಅಂತಲೇ ಹೇಳ್ಬೋದು. ಶೇಂಗಾ ಹೋಳಿಗೆ ಮಾಡೋದ್ರಲ್ಲಿ ಕೂಡ ನೀವು ನೋಡಿರ್ತೀರ. ಇವಾಗ ಹುಳ್ಳಿ ರೆಡಿಯಾಗಿದೆ ನೋಡಿ, ಯಾವ ಥರ ಮಾಡಿಕೊಂಡ್ರು ಅಂತ ನೋಡಿರ್ಬೋದು ನೀವು. ಅದಾದ ನಂತರ ಇಲ್ಲಿ ಒಂದು ಹುಳ್ಳಿಯನ್ನು ರೆಡಿ ಮಾಡೋದ್ರೊಳಗೆ ಒಂದು ಹೋಳಿಗೆ ಕೂಡ ಅಲ್ಲಿ ರೆಡಿ ಆಗಿರುತ್ತೆ. ಇಲ್ಲಿ ನೋಡಿ ಹೋಳಿಗೆ ರೆಡಿಯಾಗಿದೆ. ಮತ್ತೆ ಒಂದು ಹುಳ್ಳಿ ಕೂಡ ಇಲ್ಲಿ ರೆಡಿ ಇದೆ. ಮತ್ತೆ ಅವರು ಲಟ್ಸ್ಕೊಂಡು ಅಲ್ಲಿ ಬೇಯಿಸ್ಕೊಳ್ತಾರೆ. ಈ ಥರ ಒಂದಾದ ಮೇಲೆ ಒಂದು ಹೋಳಿಗೆಯನ್ನು ರೆಡಿ ಮಾಡ್ಕೊಳ್ತಾರೆ. ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನೀವು ಆಲೂ ಪರಾಟನ ಯಾವ ಥರ ಮಾಡ್ತೀರ ಅಲ್ವಾ, ಅದೇ ಥರ ಮಾಡ್ಕೊಳ್ಳೋದು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಸಾಫ್ಟಾಗಿ ಅಂದರೆ ತುಂಬಾ ಅದರ ಮೇಲೆ ಭಾರ ಹಾಕಿ ನಾವು ಲಟ್ಸೋ ಹಾಗಿಲ್ಲ, ಚಪಾತಿ ಮಾಡೋ ಥರ ಮಾಡೋದಕ್ಕೆ ಹೋಗಬಾರ್ದು. ಸಾಫ್ಟಾಗಿ ನಾವು ಅದನ್ನು ಲಟ್ಟಿಸ್ಕೊಳ್ಬೇಕಾಗುತ್ತೆ. ಹಾಗೆ ಹೋಳಿಗೆ ಅಡುಗೆ ಯಾರಿಗೆ ಭಾರ ಅಂತ ಅನಿಸುತ್ತೆ ಅಲ್ವಾ, ಅವರು ಒಂದು ಸಲ ಮಾಡಿ ನೋಡಿ, ತುಂಬಾ ಈಸಿ ಆಗಿರುತ್ತೆ. ನಾವು ರೊಟ್ಟಿ ಆಗಲಿ ಅಥವಾ ಚಪಾತಿ ಆಗಲಿ ಏನು ಮಾಡಿದ್ರು ಕೂಡ ರೊಟ್ಟಿ, ಚಪಾತಿ, ಪಲ್ಯ, ಸಾಂಬಾರು ಮತ್ತು ಅನ್ನ ಎಲ್ಲ ಕೂಡ ಮಾಡಬೇಕು ಅಲ್ವಾ. ಹಾಗಾಗಿ ಹಬ್ಬದ ದಿನಗಳಲ್ಲಿ ಆದರೂ ನಾವು ಹೋಳಿಗೆ ಮತ್ತು ಸಾರು, ಹೋಳಿಗೆ ಸಾರು ಹಾಗೆ ಪಲ್ಯ ಮತ್ತು ಅನ್ನನ ಈ ಥರ ಮಾಡೋದು ರೂಢಿಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಮಕ್ಕಳಿಗೂ ಕೂಡ ನಾವು ಮಾಡ್ತಾ ಹೋದ್ರೇ ಅವರು ಊಟ ಮಾಡ್ತಾರೆ. ನಾವು ಮಾಡೋದು ಪೂರ್ತಿಯಾಗಿ ಬಿಟ್ಟಾಗ ಅವರು ಕೂಡ ಊಟ ಮಾಡೋದಕ್ಕೆ ಹೋಗೋದಿಲ್ಲ, ಅವ್ರಿಗೆ ಇಷ್ಟನೇ ಇಲ್ಲ ಅಂತ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಈ ಥರ ಹಬ್ಬದ ದಿನಗಳಲ್ಲಾದರೂ ಬೇರೆ ಅಡುಗೆ ಮಾಡದೇ ಇದ್ದಾಗ ಖಂಡಿತವಾಗ್ಲೂ ಒಂದು ಅರ್ಧನಾದರೂ ಅವರು ಊಟ ಮಾಡೇ ಮಾಡ್ತಾರೆ. ಇಲ್ಲ ಹೋಗಲಿ ಬಿಡು ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ಬಿಟ್ಟು ನಾವು ಬೇರೆ ಬೇರೆ ಅಡುಗೆಗಳನ್ನೇ ಅವ್ರಿಗೆ ಇಷ್ಟ ಇದ್ದದ್ದನ್ನೇ ಮಾಡ್ತಾ ಹೋದಾಗ ಅವರು ಪೂರ್ತಿಯಾಗಿ ಹೋಳಿಗೆ ಊಟ ಮಾಡೋದನ್ನು ಬಿಟ್ಬಿಡ್ತಾರೆ. ಇವಾಗ ನಾವು ನಮ್ಮ ಮಕ್ಕಳಿಗೆ ಹೇಳ್ತಿರ್ತೀವಿ ಅಲ್ವಾ, ಹಬ್ಬದ ದಿನಗಳಲ್ಲಿ ನಾವು ಹೋಳಿಗೆ ಯಾವ ಥರ ಊಟ ಮಾಡ್ತಿದ್ವಿ, ಹೋಳಿಗೆ ತುಪ್ಪ ಹಾಲು ಬಿಸಿ ಬಿಸಿ ಹೋಳಿಗೆಯನ್ನು ಊಟ ಮಾಡ್ತಾಯಿದ್ವಿ, ನಮ್ಮ ತಾಯಿ ಮಾಡಿಕೊಡ್ತಾಯಿದ್ರು ಅಂತ. ಹಾಗಾಗಿ ಅವರಿಗೆ ಮುಂದೆ ಯಾವ ಹಬ್ಬ ಬಂದರೂ ಕೂಡ ನಾವು ಅದೇ ನಮಗೇನು ಇಷ್ಟ ಇರುತ್ತೋ ಅದನ್ನೇ ಊಟ ಮಾಡ್ತಿದ್ವಿ ಅಂತ ಅಷ್ಟೊಂದು ಸ್ಪೆಷಲಾಗಿ ಏನೋ ಹಬ್ಬ ಅಂತ ಅವ್ರಿಗೆ ಅನಿಸೋದಿಲ್ಲ. ಹಾಗಾಗಿ ಇವಾಗ ಬರುವ ಯುಗಾದಿ ಹಬ್ಬಕ್ಕೆ ಈ ವಿಡಿಯೋನ ನೋಡಿ ನೀವು ಕೂಡ ಹೋಳಿಗೆಯನ್ನು ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಹೋಳಿಗೆಯನ್ನು ಮಾಡಬೇಕು ಅಂತ ಇದ್ದೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನೋಡಿ, ನಾವು ಮಾತಾಡ್ತಾ ಆಡ್ತಾನೆ ಹೋಳಿಗೆ ರೆಡಿಯಾಗಿದೆ. ಇನ್ನೂ ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸ್ವಲ್ಪನೇ ಹೋಳಿಗೆಯನ್ನು ಮಾಡಿದ್ದಾರೆ, ಆದರೆ ಇಷ್ಟು ಕಡಿಮೆ ಹೋಳಿಗೆ ಯಾವಾಗೂ ಕೂಡ ಮಾಡಿರಲಿಲ್ಲ, ಇವತ್ತು ಕಡಿಮೆನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ರೆಡಿ ಇದ್ದರೆ ಇವರಿಬ್ಬರು ಸೇರಿಕೊಂಡು ತುಂಬ ಬೇಗನೆ ಮಾಡಿಬಿಡ್ತಾರೆ. ಇಲ್ಲಿ ಅದೇ ಮಾತಾಡಿ ನಗ್ತಾ ಇದ್ವಿ ನಾವು, ನಿಮ್ಮಿಬ್ಬರ ಜೋಡಿ ಸೂಪರ್ ಆಗಿದೆ ಹೋಳಿಗೆ ಮಾಡೋದಕ್ಕೆ, ಹೋಳಿಗೆಯ ಒಂದು ದೊಡ್ಡ ಕಂಪ್ನಿಯನ್ನೇ ತೆಗೆಯೋಣ ಅಂತಂದ್ಬಿಟ್ಟು ನಗ್ತಾ ಇದ್ವಿ.
ಇಲ್ಲಿ ನೋಡಿ, ಒಂದಾದ ನಂತರ ಒಂದು ರೆಡಿ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಹೋಳಿಗೆ ಸಾರು ಕೂಡ ರೆಡಿಯಾಗಿದೆ, ಅನ್ನ ಕೂಡ ರೆಡಿ ಇದೆ. ಇವಾಗ ಹೋಳಿಗೆ ಕೂಡ ರೆಡಿ ಮಾಡ್ತಾ ಇದ್ದಾರೆ. ಹಪ್ಪಳ ಸಂಡಿಗೆ ಕೂಡ ರೆಡಿಯಾಗಿದೆ. ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಲಾಸ್ಟಲ್ಲಿ ಹೋಳಿಗೆಗೆ ಹಂಚಿಟ್ರೆ ಎಲ್ಲರೂ ಕೂಡ ಊಟ ಮಾಡ್ಬೋದು ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡ್ರು ಮೊದಲೇ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಹೋಳಿಗೆ ಸ್ವಲ್ಪ ಕೂಡ ಇದು ಆಗ್ತಾ ಇಲ್ಲ, ಕರೆಕ್ಟಾಗಿ ಬರ್ತಾ ಇದೆ ಹೋಳಿಗೆ. ಯಾವುದೇ ಒಂದು ಕೆಲಸ ಇರಲಿ, ಅದು ಅಡುಗೆ ಇರಲಿ ಅಥವಾ ಬೇರೆ ಯಾವುದಾದ್ರೂ ಒಂದು ಹೊಸ ಕೆಲಸ ಪ್ರಾರಂಭ ಮಾಡೋದಾಗಲಿ, ಏನೇ ಇರಲಿ, ಅದನ್ನು ನಾವು ಮಾಡೋ ತನಕ ಮಾತ್ರ ಅದು ತುಂಬ ಭಾರ ಅಂತ ಅನಿಸುತ್ತೆ. ಆದರೆ ಒಂದು ಸಲ ಅದಕ್ಕೆ ಕೈ ಹಾಕಿದ ಮೇಲೆ ಅದನ್ನು ಮಾಡೇ ಮಾಡ್ತೀವಿ. ಯಾಕೆ ಅಂತಂದರೆ ಯಾರಾದರೂ ಒಬ್ಬರು ಮಾಡ್ತಾ ಇದ್ದಾರೆ ಅಂತಂದಮೇಲೆ ನಾವು ಕೂಡ ಮನುಷ್ಯರು ಅಲ್ವಾ, ನಾವು ಕೂಡ ಅದನ್ನು ಮಾಡಬಹುದು, ನಮ್ಮಿಂದನೂ ಕೂಡ ಅದು ಸಾಧ್ಯ ಅಂತ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಹೋಳಿಗೆ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ಉಳ್ಳಿಗಳನ್ನು ಮಾಡಿ ನೋಡ್ತಾ ಇದ್ದರು. ಇಲ್ಲಿ ನೋಡಿ ಎಷ್ಟೊಂದು ಹೋಳಿಗೆಗಳು ರೆಡಿಯಾಗಿದೆ ಅಂತ. ಇದು ನಾನು ಯುಗಾದಿ ಹಬ್ಬಕ್ಕೆ ನಿಮಗೆ ವಿಡಿಯೋನ ಹಾಕಬೇಕು ಅಂತಂದ್ಬಿಟ್ಟು ಹೋಳಿಗೆಯನ್ನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದನ್ನು ಯಾರಾದರೂ ಗೆಸ್ ಮಾಡೋರಿದ್ದರೆ ನಾನು ಯಾವ ಹಬ್ಬದಲ್ಲಿ ಈ ವಿಡಿಯೋನ ಮಾಡ್ಕೊಂಡಿದ್ದೀನಿ ಅಂತ ಗೆಸ್ ಮಾಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು, ಸಜೆಷನ್ಸ್ ಕೂಡ ಕೊಡ್ಬೋದು ನನಗೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಬೇಗ ಬೇಗನೆ ಎಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ಇನ್ನೂ ಲೈಕ್ ಮಾಡಿಲ್ಲ ಅಂತಂದರೆ ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.